Friends ಎಲ್ಲರಿಗೂ ನಮಸ್ಕಾರ ರೀ. ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾವು ಇವತ್ತು ಸುಪ್ರಸಿದ್ಧ ಗೋಕಾಕ್ ಫಾಲ್ಸ್ಗೆ ಹೋಗಿದ್ದೀವಿ. ನೋಡಿ, ನೀರು ಹೆಂಗೆ ಬೀಳ್ತಾ ಇದೆ ಫ್ರೆಂಡ್ಸ. ನೀವು ಒಮ್ಮೆ ಬನ್ನಿ ನಮ್ಮ ಗೋಕಾಕ್ ಫಾಲ್ಸ್ ನೋಡಲಿಕ್ಕೆ. ನೋಡಿ, ಎಷ್ಟು ಸುಂದರ ಕಾಣ್ತಿದೆ. ನೋಡಿ, ಪ್ರಕೃತಿ ಸೌಂದರ್ಯ ಹೆಂಗಿದೆ ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣ್ತಾ ಇದೆ, ಹೆಂಗೆ ಇದು ನೀರಿನ ನೀರು ಹೆಂಗೆ ಹೇಳ್ತಾ ಇದೆ ಫ್ರೆಂಡ್ಸ್. ಹಾಗೆ ಗಾಳಿ ಬೀಸ್ತಾ ಇದೆ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದೀವಿ. ನೋಡಿ, ಎಷ್ಟು ಸುಂದರ ಕಾಣ್ತಾ ಇದೆ. <laughs> ಎಲ್ಲರೂ ನೋಡಿ ನಗ್ತಾ ಇದ್ರು ನಮ್ಮನ್ನು. ಸೆಲ್ಫಿ ತಕ್ಕೋದು, ಪ್ರತಿಯೊಬ್ಬರು ಸೆಲ್ಫಿ ತಕ್ಕೋತಾ ಇದ್ರು, ನಾವು ತಕ್ಕೊಂಡಿವಿ. ನೋಡಿ ಫ್ರೆಂಡ್ಸ್, ಹೆಂಗೆ ನೀರಿಂದ ಇದು ಹೆಂಗೆ ಹೇಳ್ತಾ ಇದೆ ನೋಡಿ, ತೆಳಗೆ ಬಿದ್ದು ಮೇಲೆ ಈ ಮಳೆ ಬಂದವರಂಗೆ ಇಲ್ಲೆಲ್ಲ ಸಿಡಿತಾ ಇತ್ತು. ನೋಡಿ, ಜನ ಹೆಂಗಿದೆ ನೋಡಿ. ಇಲ್ಲೆಲ್ಲ ಇದು ಮೆಕ್ಕೆಜೋಳದ ತನಿ ಎಲ್ಲ ಮಾರಲಿಕ್ಕೆ. ನೋಡಿ ಫ್ರೆಂಡ್ಸ್, ಹೆಂಗೆ ಇದು ಹೆಂಗೆ ಹೇಳ್ತಾ ಇದೆ ನೀರು ಕೆಳಗೆ ಬಿದ್ದು. ನೋಡಿ, ಗುಡ್ಡ, ಪ್ರಕೃತಿ ಸೌಂದರ್ಯ ಹೆಂಗಿದೆ. ದಯವಿಟ್ಟು ಬನ್ನಿ ಫ್ರೆಂಡ್ಸ್, ನಮ್ಮ ಫಾಲ್ಸ್ಗೆ ಭೇಟಿ ಕೊಡಿ. ನೋಡಿ, ನೀರು ಹೆಂಗೆ ಬೀಳ್ತಾ ಇದೆ, ಬ್ರಿಡ್ಜ್ ಹೆಂಗಿದೆ ನೋಡಿ. ಇದು ಮಿಲ್ ಅದು. ನೋಡಿ, ಜನ ಹೆಂಗಿದೆ ನೋಡಿ, ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ. ನೋಡಿ, ನೀರು ಹೆಂಗೆ ಬೀಳ್ತಾ ಇದೆ. ಸೆಲ್ಫಿ ತಕ್ಕೊಂಡಿದ್ದೆ ತಕ್ಕೊಂಡಿದ್ದು ಎಲ್ಲರೂ, ನಾವಾಯಿತು, ಅಲ್ಲಿ ಬಂದವರಾಯಿತು. ನೋಡಿ ಫ್ರೆಂಡ್ಸ್, ನೀರು ಹೆಂಗೆ ಬೀಳ್ತಾ ಇದೆ ನೋಡಿ, ಎಷ್ಟು ಸೂಪರ್ ಆಗಿದೆ. ಒಂದು ಸ್ವಲ್ಪ ಹತ್ತಿರ ಹೋದರೆ ಜಗ್ಗಿದಂಗೆ ಮಾಡುತ್ತೆ ನೀರು. ಅಷ್ಟು ದೂರ ಇದೆ ಕರೆ, ಅಲ್ಲಿ ಜುಬ್ರಂಗ ಹಣೆ ಮಳೆ ಹಣೆ ಹಂಗೆ ಬರ್ತದಲ್ಲ, ಆ ಸೇಮ್ ನೀರು ಬರುತ್ತೆ ಮ್ಯಾಗ ಫ್ರೆಂಡ್ಸ್ ಗಾಳಿಯಲ್ಲಿ. ನೋಡಿ, ಪ್ರಕೃತಿ ಸೌಂದರ್ಯ ಹೆಂಗಿದೆ ನೋಡಿ, ಎಷ್ಟು ಸೂಪರಾಗಿ ಬೀಳ್ತಾ ಇದೆ. ಅದನ್ನು ನೋಡಿದರೆ ಒಂಥರ ಭಯಾನಕ ಫ್ರೆಂಡ್ಸ್. ನೀವು ಇಲ್ಲಿ ಬಂದು ಒಮ್ಮೆ ಭೇಟಿ ಕೊಡಿ. ನೋಡಿ ಹೆಂಗೆ ಬೀಳ್ತಾ ಇದೆ, ಸಿಕ್ಕಾಪಟ್ಟೆ ಗಾಳಿ ಫ್ರೆಂಡ್ಸಲ್ಲಿ. ಇಲ್ಲಿ ವಿದ್ಯುತ್ ಉತ್ಪಾದನೆ ಆಗುತ್ತೆ. ನೋಡಿ ಹೆಂಗೆ ಹೋಗ್ತಾ ಇದೆ.
ಅದೆಲ್ಲ ಮೇಲೆ ನೋಡಿ ಫ್ರೆಂಡ್ಸ್, ಅದು ಕಾಣೋದು. ಅಲ್ಲಿ ಕೆಳಗನೆ ವಿದ್ಯುತ್ ಉತ್ಪಾದನೆ ಆಗುತ್ತೆ. ನೋಡಿ ನಮ್ಮ ಫ್ರೆಂಡ್ಸ್ ಹೆಂಗೆ ಬರ್ತಾ ಇದ್ದಾರೆ ನೋಡಿ, ನೋಡಿ ಫುಲ್ ಖುಷಿಯಾಗಿದ್ದಾರೆ. <laughs> ಈಗ ಮತ್ತೆ ಈಚೆ ಕಡೆ ಬಂದೀವಿ ಫ್ರೆಂಡ್ಸ್, ಈಗ ಜಲಪಾತ ನೋಡಲಿಕ್ಕೆ ಹತ್ರ ಬಂದೀವಿ. ಈಗ ನೋಡಿ ಹೆಂಗೆ ನೀರು ಬೀಳ್ತಾ ಇದೆ ನೋಡಿ. ಜನನೂ ಜನ ಫ್ರೆಂಡ್ಸ, ಇವರೊಬ್ಬರು ಹಿಂದೆ ಉಳಿದಿದ್ರು. ನೋಡಿ ಫ್ರೆಂಡ್ಸ್ ಹೆಂಗೆ ಇದು, ಇದೇನು ಜಲಪಾತ ಇದೆಯಲ್ಲ ಫ್ರೆಂಡ್ಸ್, ಇದು ಬ್ರಿಡ್ಜ್ ನೋಡಿ, ಇದು ತಂತಿ ಬ್ರಿಡ್ಜ್ ಅಂತೇಳಿ ಆ ಕಡೆ ಈ ಕಡೆ ಕನೆಕ್ಟ್ ಆಗುತ್ತೆ. ಈಗ ಸೈಡ್ ಹಳ್ಳಿ ಮಂದಿಗೆಲ್ಲ ಮಿಲ್ಲಿಗೆ ಹೋಗ್ಲಿಕ್ಕೆ ಕನೆಕ್ಟ್ ಆಗುತ್ತೆ ಫ್ರೆಂಡ್ ಅದು. ನೋಡಿ ಸೈಡ್ ಇಲ್ಲಿ ದತ್ತಾತ್ರೇಯ ಗುಡಿ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಭಯಾನಕ ಇದೆ ನೀರು, ಎಷ್ಟು ರಭಸ ಇದೆ. ಇದು ಬ್ರಿಟಿಷ್ ಸರ್ಕಾರ ಇದ್ದಾಗಿನ ಬ್ರಿಡ್ಜ್ ನೋಡಿ ಅದು. ನೋಡಿ ಫ್ರೆಂಡ್ಸ್ ಹೆಂಗಿದೆ ನೀರು ನೋಡಿ. ಅಲ್ಲಿ ಹತ್ರ ಹೋಗಿ ಸೆಲ್ಫಿ ತಗೋತಾ ಇದ್ದಾರೆ. ಸಿಕ್ಕಾಪಟ್ಟೆ ಗಾಳಿ, ಒಂದು ಸ್ವಲ್ಪ ಮೈ ಎಲ್ಲಾರ ಮಾರ್ತಾರೆ, ನಾವು ಹತ್ರ ನೀರಿನ ಜೊತೆನೇ ಹೋಗಿಬಿಡೋದು. ನೀವು ಒಂದ್ಸರಿ ಬನ್ನಿ, ನೀವು ನಿಮ್ಮ ಫ್ರೆಂಡ್ಸು ನಿಮ್ಮ ಕುಟುಂಬದವರು ಎಲ್ಲರೂ ಬನ್ನಿ, ಭೇಟಿ ಕೊಡಿ. ನೋಡಿ ನೀರು ಹೆಂಗೆ ಹೆಂಗೆ ಬರ್ತಾ ಇದೆ. ಯಾಕಂದರೆ ನೀರು ನೋಡಿದ್ರೇ ಅಂಜಿಕೆ ಬರುತ್ತೆ ಫ್ರೆಂಡ್ಸ್. ಇದು ಬ್ರಿಟಿಷ್ ಸರ್ಕಾರದ ಇದ್ದಾಗಿಂದ ಬ್ರಿಡ್ಜ್ ನೋಡಿ ಇದು. ಆ ಊರಿಗೆ ಅಲ್ಲಿ ಫಾಲ್ಸಿಗೆ ಇಲ್ಲಿ ಈ ಸೈಡ್ ಹಳ್ಳಿ ಜನಕ್ಕೆ ಕೆಲಸ ಮಾಡಿ ಹೋಗಲಿಕ್ಕೆ ಬರಲಿಕ್ಕೆ ಬ್ರಿಡ್ಜ್ ಇದು ಫ್ರೆಂಡ್ಸ್. ನಾವು ಅನ್ಕ ಅಲ್ಲಿ ತೆಳಗಿಳಿಲ್ಲ ಫ್ರೆಂಡ್ಸ, ಅಂಜಿಕೆ ಬರ್ಲಾಕಿತ್ತು. ಹಿಂಗಾಗಿ ಸಿಕ್ಕಾಪಟ್ಟೆ ಗಾಳಿ, ನಾವೇನು ತೆಳಗೆ ಇಳಿಯೋ ಸಾಹಸ ಏನು ಮಾಡಲಿಲ್ಲ. ಯಾಕಂದರೆ ಮೈ ಮರ್ತಾರೆ ಹೋದ ತೆಳಗೆ ಒಗೆಯುತ್ತೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ ನೋಡಿ. ಬನ್ನಿ ಒಮ್ಮೆ ಭೇಟಿ ಕೊಡಿ. ಸಿಕ್ಕಾಪಟ್ಟೆ ನೀರು ಬರ್ತಾ ಇದೆ ಫ್ರೆಂಡ್ಸ, ನೋಡಿ ಕಣ್ಣು ತುಂಬಿಕೊಳ್ಳಿ. ಇವರು ತೆಳಗೆ ಇಳಿಲಿಕ್ಕೇ ಅಂಜ್ತಾ ಇದ್ದಾರೆ. ನಾವು ಬಾಬಾ ಇಳಿಯೋಣ ತೆಳಗೆ ಅಂದರೆ ಇಳಿಯಕ್ಕೆ ಹೋಗಲಿಲ್ಲ.
ಆ ಟೈಮ್ದಲ್ಲಿ ಲೈವ್ ಮಾಡಿದ್ವಿ, ಯಾರು ಒಂದು ಇಬ್ಬರು ಮೂರು ಮಂದಿ ಅಷ್ಟೇ ಜಾಯಿನ್ ಆದರು. ನೋಡಿ ಬ್ರಿಡ್ಜ್ ಹೆಂಗಿದೆ ನೋಡಿ ಫ್ರೆಂಡ್ಸ್. ನೋಡಿ ನೀರು ಹೆಂಗೆ ಹೋಗ್ತಾ ಇದೆ, ಎಷ್ಟು ರಭಸ ಇದೆ ನೋಡಿ. ಸಿಕ್ಕಾಪಟ್ಟೆ ಗಾಳಿನೂ ಇದೆ, ನೀರಿನ ರಭಸನೂ ಇದೆ. ದಯವಿಟ್ಟು ಫ್ರೆಂಡ್ಸ್ ಸ್ಕಿಪ್ ಮಾಡಲ್ದೆ ವಿಡಿಯೋ ನೋಡಿ ದಯವಿಟ್ಟು. ಇದು ಲೋಳಸೂರು ಬ್ರಿಡ್ಜ್ ನೋಡಿ, ಇದು ಗೋಕಾಕ್ ರೋಡ್ ಇದು ಫ್ರೆಂಡ್ಸ್, ಇದು ಬಂದಾಗಿದೆ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ಎಲ್ಲರಿಗೂ ಫ್ರೆಂಡ್ಸ್.